ಭಾರತ ದೇಶದ ಪ್ರಭಾವಿ ನಾಯಕರು, ಬಲಿಷ್ಠ ನಾಯಕರು, ದೇಶದಲ್ಲೇ ತನ್ನದೇ ಒಂದು ಛಾಪ ಮೂಡಿಸಿ ಇಂದಿರಾ ಗಾಂಧಿ ಕುಂತ ಸ್ಥಾನದಲ್ಲಿ ಕೂತಂತ ಮತ್ತು ರಾಜೀವ್ ಗಾಂಧಿ ಸ್ಥಾನದಲ್ಲಿ ಕೂತಂತ, ಸೋನಿಯಾ ಗಾಂಧಿ ಸ್ಥಾನದಲ್ಲಿ ಕುಂತಂತ, ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಬಲಿಷ್ಠ ನಾಯಕರಾಗಿ ಬಲಿಷ್ಠ ನಾಯಕರಾಗಿ ಧೀಮಂತ ನಾಯಕರಾಗಿ, ಮುಸ್ತೈದಿ ನಾಯಕರಾಗಿ ಆಕಾಶ ಎತ್ತರ ಬೆಳೆದಿದ್ದಾರೆ, ಆಕಾಶ ಎತ್ತರ ಬೆಳೆದಿದ್ದಾರೆ ಇವತ್ತು Mallikarjun Kharge. ಯಾವ ಪ್ರಕಾರ ಮುಂದಿನ ದಿನಗಳಲ್ಲಿ ಹೈದರಾಬಾದ್ ಕರ್ನಾಟಕ ಒಳ್ಳೆಯದಾಗ ಕಾಲ ಬಂದಿದೆ, ಸುಧಾರಣೆ ಆಗ ಕಾಲ ಬಂದಿದೆ, ಏಳಿಗೆ ಆಗ ಪ್ರಾರ್ಥನೆ ಮಾಡ್ತಾರೆ. ಯಾಕಂದ್ರೆ ಇವತ್ತು Mallikarjun Kharge ಅವರು ಹೈದರಾಬಾದ್ ಕರ್ನಾಟಕದ ಬಹಳ ಎತ್ತರ ಸ್ಥಾನಕ್ಕೆ ಎ I C C ಅಧ್ಯಕ್ಷರಾಗಿ ಯಾವ ಪ್ರಕಾರ ಇಂದಿರಾ ಗಾಂಧಿ ಕೂತಂತ ಸ್ಥಾನದಲ್ಲಿ Mallikarjun Kharge ಅವರು ಕೂತಿದ್ದಾರೆ, ಸೋನಿಯಾ ಗಾಂಧಿ ಕೂತಂತ ಸ್ಥಾನದಲ್ಲಿ Mallikarjun Kharge ಅವರು ಕೂತಿದ್ದಾರೆ, ರಾಹುಲ್ ಗಾಂಧಿ ಕೂತಂತ ಸ್ಥಾನದಲ್ಲಿ Mallikarjun Kharge ಅವರು ಕೂತಿದ್ದಾರೆ. ಇವತ್ತು ಲೋಕಸಭೆ ಅಪೋಸಿಷನ್ ಲೀಡರ್ ಆಗಿ ಆಕಾಶ ಎತ್ತರ ಬೆಳೆದು ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿ ಆಗ ಯೋಗ್ಯತೆ ಇವತ್ತು Mallikarjun Kharge ಅವರಿಗೆ. ಅದೇ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹುಲಿ ಅಂತ ಹೆಸರು ಗಳಿಸಿದಂತ ಧೀಮಂತ ನಾಯಕರು, ಮುಸ್ತದಿ ನಾಯಕರು. ನಮ್ಮ ರಾಜಕೀಯದಲ್ಲಿ ನಮ್ಮ ಗಂಡೇ ಇದ್ದಿದ್ದಿಲ್ಲ, ರಾಜಕೀಯದಲ್ಲಿ ನಾವು ಗಂಡಿದ್ದೆ ಸಾಯ್ತಿದ್ದೆವು. ರಾಜಕೀಯದಾಗ ನಿಜವಾದ ಗಂಡಂದ್ರೆ DK Shivakumar. ರಾಜಕೀಯದಲ್ಲೇ ನಿಜವಾದ ಗಂಡು ಅಂದ್ರೆ ಇವತ್ತು ಶಿವ DK Shivakumar. ನಾವು ಒಂದೇ ಒಂದು ಮಾತಾಗಿದ್ದಾರೆ, ಇವತ್ತಿನ ದಿವಸ Mallikarjun Kharge ಅವರು ಬಹಳ ಎತ್ತರ ಸ್ಥಾನಕ್ಕೆ ಬೆಳೆದಿದ್ದಾರೆ. ಅವರ ನೇತೃತ್ವದಲ್ಲಿ ಎನ್- ಪ್ರಚಂಡ ಬಹುಮತದಿಂದ ಬಿಜೆಪಿ ದಳ ಭಗಾವು, ಬಿಜೆಪಿ ದಳ ಭಗಾವು, Congress ಪಕ್ಷ ಬಚಾವು. ಅದಕ್ಕೆ ಇವತ್ತಿನ ದಿವಸ ನಾವು Mallikarjun Kharge ಅವರು ಪ್ರಧಾನಮಂತ್ರಿ ರೂಪದಲ್ಲಿ ನೋಡಬೇಕಾಗಿದೆ. ಇವತ್ತು ಒಳ್ಳೆ ಆಗ ಕಾಲ ಬಂದ ಅಂತ ನೇತ ನೂರು ಜನ ಆದ್ರು ಅಂತ ನೇತ ಹುಟ್ಲಾರು. ಅಂತ ನೇತ ನಾವು ಹೈದರಾಬಾದ್ ಕರ್ನಾಟಕದವರು, ಕಲ್ಯಾಣ ಕನ್ನಡದವ್ರು ಪಡೆದರು ಮತ್ತು ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯವರು ಪಡೆದ ಅಂತ ನೇತ ಪಡೆದಿದ್ದೆವು. ಇದು ಸುಮ್ಮ ಸುವರ್ಣ ಟೈಮು, ಎಲ್ಲರಿಗೂ ಸುಧಾರಣೆ ಕಾಲ, ಅಭಿವೃದ್ಧಿ ಕಾಲ, ಡೆವಲಪ್ ಕಾಲ. ಅಭಿವೃದ್ಧಿ ಅಂದರೆ Mallikarjun Kharge, ಖರ್ಗೆ ಅಂದರೆ ಅಭಿವೃದ್ಧಿಗೆ. ನಿಮ್ಗೆಲ್ಲ ಗೊತ್ತಿದೆ, ನಾನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ದಯಮಾಡಿ Mallikarjun Kharge ಅವ್ರ ಕೈ ಬಡಿಸ್ಬೇಕು ಮತ್ತು DK Shivakumar ಕೈ ಬ- ಬ- ಬಡಿಸ್ಬೇಕು ಮತ್ತು ನಮ್ಮ ಪ್ರಿಯಾಂಕಾ ಕೈ ಬಲಪಡಿಸ್ಬೇಕು, ಶರಣ್ ಪ್ರಕಾಶ್ ಕೈ ಬಲಪಡಿಸ್ಬೇಕಂತೇಳಿ ಮತದಾರ ದೇವರಲ್ಲಿ ನಾನು ಕಳಕಳಿ ಕೇಳ್ತಾ ಇದ್ದೇನೆ. ಇದು ಒಳ್ಳೆ ಸಮಯ ಇದೆ, ಸುಸಮಯ ಇದೆ, ಸುಧಾರಣೆಗೆ ಕಾಲ ಬಂದಿದೆ, ಡೆವಲಪ್ಮೆಂಟ್ ಆಗ ಕಾಲ ಬಂದಿದೆ, ಏಳಿಗೆ ಯಾರು ಸಮಸ್ತ ಕುಲವರು ಏಳಿಗೆ ಹಾಕ ಕಾಲ ಬಂದಿದೆ. ಈ ಸುವರ್ಣ ಅವಕಾಶ ಯಾವ ಕಾಲಕ್ಕೂ ಯಾವ ಕಾಲಕ್ಕೂ ತಾವು ಕಳ್ಕೋಬೇಡದಂತೇಳಿ ಇವತ್ತು Mallikarjun Kharge ಅವರು ಹಳ್ಳಿಯಿಂದ ದಿಲ್ಲಿವರೆಗೆ, ಕಾಶ್ಮೀರದ ಕನ್ಯಾಕುಮಾರಿಗೆ ಆಕಾಶ ಎತ್ತರ ಬೆಳೆದಿದ್ದಾರೆ. ಅವರಳೆ ಇವತ್ತು ರಾಧಾಕೃಷ್ಣ, ರಾಧಾಕೃಷ್ಣಗೆ ಸಾವಿರ ಆಣಿ ಬಲ ಇದೆ.
ರಾಧಾಕೃಷ್ಣರಿಗೆ ಸಾವಿರ ಅಡಿ ಬಲ ಇದೆ. ಇವತ್ತು DK Shivakumar ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, Mallikarjun Kharge ಅವರ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಪ್ರಿಯಾಂಕಾ ಖರ್ಗೆ ಅವರ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಶರಣಪ್ರಕಾಶ್ ಮಿನಿಸ್ಟರ್ ಆಶೀರ್ವಾದ ಇವತ್ತು ಸಣ್ಣ ರಾಧಾಕೃಷ್ಣ. ಅದಕ್ಕೆ ರಾಧಾಕೃಷ್ಣ ಇವತ್ತು ಇವತ್ತ ಪ್ರಚಂಡ ಬಹುಮತದಿಂದ ಪ್ರಚಂಡ ಹೆಣ್ಣು ಗಂಡು ಜಾತಿ ಮತ ಬೇಡದೆ ಒಂದು ಸೈಡ್ ಇಡೀ ಸ್ಟೇಟ್ನಲ್ಲಿ ಹೈಯೆಸ್ಟ್ ಹೈಯೆಸ್ಟ್ ಓಟ್ನಿಂದ ರಾಧಾಕೃಷ್ಣ ಗೆಲ್ಲಬೇಕಾದ್ರು ರಾಧಾಕೃಷ್ಣ ಏಟ್ ಓಟ್ ಹಾಕ್ತಿರಂದ್ರೆ ರಾಹುಲ್ ಗಾಂಧಿ ನೋಡ್ತಾರ, ಸೋನಿಯಾ ಗಾಂಧಿ ನೋಡ್ತಾರ, ಮುಂದಿನ ಪ್ರಧಾನಮಂತ್ರಿ ಆಗಂತ ಯೋಗ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಬಂದಿದೆ, ಕಳ್ಕೋಬೇಡ. ಇಷ್ಟೊಂದು ಹೇಳಿ ತಾವು ಇವತ್ತ ಮತದಾರ ದೇವ್ರು ನಾನು ಒಂದೇ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜಾಧವ್ನಂತ ಸುಳ್ಳಾಡ ಎಂ ಪಿ ದೇಶದ ನಾನು ನೋಡಿಲ್ಲ. ನನ್ನ ಕೋಲಿ ಸಮಾಜ ಎಸ್ ಟಿ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೆ ಉದ್ದಕ್ಕೆ ಬಂದು ಕಾಲಿ ಬಿದ್ದಿ ನನಗೆ ಮೋಸ ಮಾಡಿ ಬಿಜೆಪಿ ತೋಡ್ರು. ನನಗೆ ನಾನು ಹೇಳಿದೆ, ನನಗೆ ತಾಯಿ ತಂದೆ ಮಕ್ಕಳು ಮರಿ ಯಾರಿಲ್ಲ. ಅರವತ್ತೆಟ್ಟು ಅರವತ್ತು ಲಕ್ಷ ಕೋಲಿ ಸಮಾಜ ನನ್ನ ತಾಯಿ ತಂದೆ, ಅವರೇ ನನ್ನ ಸೋದರು. ನೀವು ಎಸ್ ಟಿ ಮಾಡ್ತಿರೋದು ನಾನು ಬಿಜೆಪಿ ಬರ್ತೀನಿ ಅಂತ ಸುಳ್ಳು ಹೇಳಿ ನಾನು ಬಿಜೆಪಿ ತಗೊಂಡು ನಾ ಕೋಲಿ ಸಮಾಜ ವಿಷಯದಲ್ಲಿ ಮಾತಾಡಿಲ್ಲ. ಅಂತ ಸುಳ್ಳಾಡ ಎಂ ಪಿ ನೀವು ನಂಬಾರ್ದು. ಸರ್ಕಾರ ಒಂದು ವೇಳೆ ವೈಸ್ ಚಾನ್ಸಲರ್ ಮಾಡದಿದ್ದಾರ ಆ ಸುಳ್ಳಿನ ವೈಸ್ ಚಾನ್ಸಲರ್ ಜಾಧವ್ಗೆ ಮಾಡ್ಬೇಕಾಗ್ತದೆ. ಅಂತ ಸುಳ್ಳಾಡ ಎಂ ಪಿ ನೀವು ನಂಬೋದು. ಮತ್ತೆ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಯಾವ ಅಭಿವೃದ್ಧಿ ಅವ್ನು ಸ್ವಂತದ ಅಭಿವೃದ್ಧಿ ಮಾಡ್ಕೊಂಡ, ತಂದೆ ಮಗ ಕೂಡಿ ಜಾಧವ್ರು ಸ್ವಂತದ ಅಭಿವೃದ್ಧಿ ಮಾಡ್ಕೊಂಡಾನ. ಅದಕ್ಕೆ ಅವನಿಗೆ ಮಾತಿನ ಬಿಡ್ದು ಅವ ಬಂದರು ಹೊರಗಿಂದೇ ಬೈಕ್ ಕಟ್ಟಾಕಿ ಅವ್ರಿಗೆ ಕಳಿಸ್ಬೇಕಂತೇಳಿ ಸಮಸ್ತ ಮದ್ದರ ಜನಸಾಗರ ಹರಿದು ಬಂದಿದ್ದಾರೆ. ನೀವು ಪ್ರಚಂಡ ಬಹುಮತದಿಂದ ಆರಿಸಿ ಬಂದರ. ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಆಕಾಶ ಬೆಳೆದಾರ, ಮುಂದಿನ ಪ್ರಧಾನಮಂತ್ರಿ ಆಗ ಯೋಗ ಅವ್ರಿಗೆ ಬಂದಿದೆ.